ಬಾಳಲ್ಲಿ ಒಳ್ಳೆಯದಾಗಿ ಇದ್ದವರು, ಇತರರಿಗೆ ಸಹಾಯ ಮಾಡಿದವರು, ದೇವರಲ್ಲಿ ನಂಬಿಕೆ ಇಟ್ಟವರು, ಇವರೆಲ್ಲರ ಬದುಕಿನಲ್ಲಿ ಏನಕ್ಕಾಗಿ ಆಗೋದು ಕಷ್ಟವೋ ಎಂದು ಅನಿಸುತ್ತದೆ. ಆದರೆ ಅದು ದೇವರ ಕಾಸಾ ಬದಲುಗೋಡು ಹಾದಿ ಅಷ್ಟೆ. ಒಳ್ಳೆಯವನು ತಕ್ಷಣ ಗೆಲ್ಲುವುದಿಲ್ಲ. ಅವನ ತಾಳ್ಮೆ, ಅವನ ಧೈರ್ಯ, ಅವನ ಶ್ರದ್ಧೆ ಇವೆರಡನ್ನೂ ಪರೀಕ್ಷಿಸಿದ ಮೇಲೆ ಮಾತ್ರ ದೇವರು ಉತ್ತರ ಕೊಡುತ್ತಾನೆ. ಕಷ್ಟ ಬಂದಾಗ ಕೇಳಬೇಕಾದ ಪ್ರಶ್ನೆ ಅಯ್ಯೋ ಏಕೆ ಇಷ್ಟು ಕಷ್ಟ ಬಂದಿತು ಅಂತ ಅಲ್ಲ. ಕೇಳಬೇಕಾದುದು ಈ ದುಃಖಕ್ಕೂ ನಾ ತಾಳ್ಮೆಯಿಂದ ನಿಲ್ತೀನಿ ಅಂದ್ರೆ ದೇವರ ದಯೆ ಯಾವಾಗ ಬರುವುದು ಅಂತ. ಈ ಕಥೆಯು ಅಂತ ಒಬ್ಬ ದೇವ ಭಕ್ತೆಯದ್ದು. ಹೆಸರೇ ಲಕ್ಷ್ಮಮ್ಮ. ಅವಳ ತಾಳ್ಮೆ, ಅವಳ ಶ್ರದ್ಧೆ, ಅವಳ ಕರ್ತವ್ಯ ಪರತೆ ಇವನ್ನೆಲ್ಲ ನೋಡಿದಾಗ ನಿಮಗೂ ಇಂಥ ತಾಯಿಯ ಕಡೆ ತಲೆ ಬಾಗಬೇಕು ಅನ್ನಿಸುತ್ತದೆ. ಒಳ್ಳೆಯವರಿಗೂ ದುಃಖ, ನೋವು, ಅನ್ಯಾಯ ಆಗುತ್ತದೆ ಇರುತ್ತದೆ ಎಂಬ ಪ್ರಶ್ನೆ ಬಹುಪಾಲು ಜನರ ಮನದಲ್ಲಿ ಎದ್ದು ಬರುತ್ತದೆ. ನನ್ನ ಮಾತಿನಲ್ಲಿ ಮನಸ್ಸಿಗೆ ತಾಗೋ ರೀತಿಯಲ್ಲಿ ಹೇಳುತ್ತೇನೆ, ಕೇಳಿ ತಾಳ್ಮೆಯಿಂದ, ಭಕ್ತಿಯಿಂದ. ಈ ಕತೆ ನಡೆಯೋದು ನಮ್ಮ ಹಳ್ಳಿ ಬಡ ವಸತಿಯಲ್ಲಿ. ಬೆಂಗಳೂರು ಹೊರವಲಯದ ಒಂದು ಬಡ ಮಹಲೆ. ಅಲ್ಲೊಂದು ಸಣ್ಣ ತುಚ್ಛ ಮನೆಯಲ್ಲಿದ್ದಳು ಲಕ್ಷ್ಮಮ್ಮ. ಅವಳು ದಿನವೂ ಬೆಳಗ್ಗೆ ಎದ್ದ ಕೂಡಲೇ ದೇವರಿಗೆ ದೀಪ ಹಚ್ಚುತ್ತಾಳೆ, ಹೂವು ಇಟ್ಟು ಪ್ರಾರ್ಥನೆ ಮಾಡುತ್ತಾಳೆ. ಅವಳ ಜೀವನ ಸೌಖ್ಯದಿಂದಿರಲಿಲ್ಲ. ಗಂಡ ಹತ್ತು ವರ್ಷಗಳ ಹಿಂದೆ ಹೃದಯಾಘಾತದಿಂದ ಸತ್ತ. ಮಗ ಹತ್ತನೇ ತರಗತಿ ಓದಿದ ಮೇಲೆ ತಪ್ಪು ಸಂಗತಿಗಳಲ್ಲಿ ಬಿದ್ದು ಆಕೆಗಿಂತ ದೂರವಾಗಿ ನಡೆದುಕೊಂಡು ಹೋಗುತ್ತಾನೆ. ಆದರೂ ಲಕ್ಷ್ಮಮ್ಮ ಯಾವತ್ತೂ ಬಾಯಿಯಿಂದ ದೇವರನ್ನು ದೂರ ಮಾಡಿದ್ದಿಲ್ಲ. ಅವಳು ದಿನವೂ ಮನೆಯ ಕೆಲಸಗಳಿಗೆ ಹೋಗಿ ದುಡಿಯುತ್ತಿದ್ದಳು. ಎಷ್ಟು ಕಡಿಮೆ ಹಣ ಬಂದರೂ ಮನೆಯ ಮುಂದೆ ಕುಳಿತು ದೇವರನ್ನು ನೆನೆಸುತ್ತಿದ್ದಳು. ಒಂದು ದಿನ ಸಂಜೆ ದೇವಸ್ಥಾನದಿಂದ ಮನೆಗೆ ಬರುತ್ತಿದ್ದಾಗ ರಸ್ತೆ ಬದಿಯಲ್ಲಿ ಒಂದು ಮಗು ಕುಳಿತು ರೋದಿಸುತ್ತಿತ್ತು. ಅದರ ಬಟ್ಟೆಗಳು ಕೆಡುಕಿದ್ದವು. ತಾಯಿ ಇಲ್ಲದ ಮಗು ಅನಿಸುತ್ತಿತ್ತು. ಬಹಳ ಜನಗಳು ಮಗು ನೋಡಿದರೂ ಯಾರೂ ಕೈ ಹಾಕಲಿಲ್ಲ. ಆಗ ಲಕ್ಷ್ಮಮ್ಮ ಮಗುವನ್ನು ಎತ್ತುಕೊಂಡು ತನ್ನ ಮನೆಗೆ ಕರೆದಳು. ಅವಳ ಬಳಿ ಸಾಕಷ್ಟು ಹಣವಿಲ್ಲ, ಆದರೆ ಒಬ್ಬ ಮನುಷ್ಯನಾಗಿ ತನ್ನಿಂದ ಸಾಧ್ಯವಾದ ಸಹಾಯ ಮಾಡಬೇಕು ಅಂತ ಮನಸ್ಸು ಮಾಡಿದಳು. ಹೀಗೆ ಪಕ್ಕದ ಮನೆಯವರು ಕೇಳುತ್ತಾರೆ, ಏನು ತಾಯಿ, ನೀನೇನು ಶ್ರೀಮಂತಳ? ನಿನ್ನೊಂದಿಗಿದ್ದ ಮಗನೇ ನಿನ್ನನ್ನು ಬಿಟ್ಟು ಬಿಟ್ಟು ಹೋದ, ಈಗ ಇನ್ನೊಬ್ಬನ ಹೊಣೆಯೇ? ಅವಳು ಉತ್ತರಿಸುತ್ತಾಳೆ, ಅವನ ಅಮ್ಮ ಅದೆಷ್ಟೋ ಸಂಕಷ್ಟದಲ್ಲಿ ಬಿಟ್ಟು ಹೋಗಿರಬಹುದು, ಆದರೆ ಈ ಮಗುವಿನ ತಪ್ಪು ಏನು?
ದೇವರು ಹತ್ತಿರ ಕಳುಹಿಸಿದನು, ಇನ್ನು ನಾನು ನೋಡಿಕೊಳ್ಳುತ್ತೇನೆ. ಅದೇ ರಾತ್ರಿ ಮಗುವಿಗೆ ಹಾಲು ಕುಡಿಸಿ ಮಲಗಿಸಿ ದೇವರ ಮುಂದೆ ಕುಳಿತು ಅಳತೊಡಗಿದಳು. ದೇವರೇ, ನಾನೇನು ತಪ್ಪು ಮಾಡಿದ್ದೀನಿ? ನಾನು ನಿನ್ನನ್ನು ನಂಬಿದೆ, ಪ್ರತಿದಿನ ದೀಪ ಹಚ್ಚಿದ್ದೀನಿ, ಯಾವ ದಿನವೂ ಯಾರನ್ನೂ ನೋಯಿಸಿಲ್ಲ. ಆದರೂ ನನ್ನ ಮಗ ದೂರ ಹೋದ, ಹಣವಿಲ್ಲ, ಆರೋಗ್ಯವಾಗಿಲ್ಲ. ಈ ಮಗು ಹತ್ತಿರ ಬಂದಿದ್ದು ಕೂಡ ನನ್ನ ಮೇಲಿನ ಇನ್ನೊಂದು ಹೊಣೆ. ನಾನು ಏಕೆ ಇಷ್ಟೊಂದು ನೋವು ಅನುಭವಿಸಬೇಕು? ಅದೇ ರಾತ್ರಿ ಲಕ್ಷ್ಮಮ್ಮಗೆ ಕನಸಿನಲ್ಲಿ ಬಂಗಾರದ ಹೊಳೆಯುವ ತೇಜಸ್ಸಿನಲ್ಲಿ ದೇವಿ ಲಕ್ಷ್ಮಿ ಕಾಣಿಸುತ್ತಾಳೆ. ಅವಳು ನಿಧಾನವಾಗಿ ಮಾತನಾಡುತ್ತಾಳೆ, ಲಕ್ಷ್ಮಮ್ಮ, ನೀನು ಏಕೆ ನೋವು ಅನುಭವಿಸುತ್ತಿದ್ದೀಯೋ ಅಂತ ನೀನು ಅರ್ಥ ಮಾಡಿಕೊಳ್ಳಲಿಲ್ಲ. ನೀನು ಸತ್ತ ನಂಬಿಕೆಯ ನಡುವೆ ಬದುಕಿದ್ದೀಯೇ. ಇವತ್ತು ಭಗವಂತನ ನಂಬಿಕೆ ಕುಗ್ಗುತ್ತಿರುವ ಕಾಲ. ನಿನ್ನಂಥವರಿಂದ ಮಾತ್ರ ನಾನಿನ್ನೂ ಇವತ್ತು ಜೀವಿಸುತ್ತೇನೆ ಅನಿಸುವಂತೆ ಮಾಡುತ್ತಿರುವೆ. ಈ ಮಗು ನಾನು ಕಳಿಸಿದ್ದೇನೆ. ಇದು ಭವಿಷ್ಯದಲ್ಲಿ ಸಾವಿರಾರು ಜನರಿಗೆ ನೆರವಾಗುತ್ತದೆ. ನೀನು ಈ ಕಷ್ಟ ಅನುಭವಿಸಿದ್ದೀಯೆ ಅಂದರೆ ದೇವರು ನಿನ್ನನ್ನು ಆಯ್ಕೆ ಮಾಡಿಕೊಂಡಿದ್ದಾನೆ ಅನ್ನೋದು ಎಂದು ಅರ್ಥ. ನಿನ್ನ ತಾಳ್ಮೆ ಇಡೀ ಜನಾಂಗಕ್ಕೆ ಪಾಠವಾಗಬೇಕು. ಲಕ್ಷ್ಮಮ್ಮ ಹೇಳುತ್ತಾಳೆ, ಅಮ್ಮ, ಇಷ್ಟು ದಿನ ನಾನು ದೇವರನ್ನು ನಂಬಿದ್ದು ವ್ಯರ್ಥವೋ ಅನ್ನಿಸುತ್ತಿತ್ತು. ಆದರೆ ಈಗ ಗೊತ್ತಾಗಿದೆ, ನಾನು ನಂಬಿದವಳು ನನ್ನನ್ನು ಮರೆಯಲೇ ಇಲ್ಲ. ಹೀಗೆ ಹತ್ತು ವರ್ಷಗಳ ಬಳಿಕ ಜೀವನದಲ್ಲಿ ಬೆಳಕು. ಅದೇ ಮಗುವು ಈಗ I A S ಅಧಿಕಾರಿ. ಅವನ ಭಾಷಣ ಹೀಗಿತ್ತು: ನನಗೆ ಜನ್ಮ ನೀಡಿದ್ದು ಯಾರೋ, ಆದರೆ ಜೀವನ ನೀಡಿದ್ದು ಲಕ್ಷ್ಮಮ್ಮ. ಅವರ ತಾಳ್ಮೆ, ಪ್ರಾರ್ಥನೆ, ಶ್ರದ್ಧೆ ಅವು ನನಗೆ ನಿಜವಾಗಿಯೂ ಬದುಕಿನ ದೀಪ. ನಾನು ದೇವರನ್ನು ನಂಬಿದ್ದೇನೆ, ಏಕೆಂದರೆ ನನ್ನ ಮನೆಗೆ ದೇವಿಯೇ ಇದ್ದಳು ನನ್ನ ಅಮ್ಮ. ಎಲ್ಲರೂ ಕಣ್ಣೀರಿಟ್ಟರು. ಪಕ್ಕದವರು ಆಡಿಕೊಂಡು ನಕ್ಕವರೆಲ್ಲರೂ ಇಂದು ತಲೆ ಬಾಗಿದರು. ಈ ಕಲಿಯುಗದಲ್ಲಿ ಸತ್ಯ ಮತ್ತು ಶ್ರದ್ಧೆ ಹೀಗೆಯೇ ಪರೀಕ್ಷೆಯಾಗುತ್ತವೆ. ದೇವರು ಎಲ್ಲರೊಂದಿಗೆ ತಕ್ಷಣ ನಡೆಯುವುದಿಲ್ಲ, ಆದರೆ ಒಬ್ಬೊಬ್ಬರ ಮೇಲೆ ನಂಬಿಕೆ ಇಟ್ಟು ಸಮಯ ಬಂದಾಗ ತಮ್ಮ ಪ್ರೀತಿಯನ್ನು ತೋರಿಸುತ್ತಾರೆ. ಲಕ್ಷ್ಮಮ್ಮ ದೇವಿಯ ಅವತಾರವಲ್ಲದಿದ್ದರೂ ದೇವಿಯ ಭಕ್ತೆಯ ಪ್ರತಿರೂಪ. ಇವಳಿಗೆ ದುಃಖ ಬಂತು, ಆದರೆ ಅವಳ ತಾಳ್ಮೆಯ ತಪಸ್ಸು ಇಡೀ ಪೀಳಿಗೆಗೆ ಬೆಳಕು ನೀಡಿತು. ಒಳ್ಳೆಯವರಿಗೆ ದುಃಖ ಏಕೆ ಬರುವುದು ಎಂಬ ಪ್ರಶ್ನೆಗೆ ಉತ್ತರವೇ ಈ ಕತೆ. ದೇವರು ತಕ್ಷಣ ಪ್ರೀತಿಯ ರೂಪದಲ್ಲಿ ಬರುವುದಿಲ್ಲ, ಆದರೆ ಶ್ರದ್ಧೆಗೆ ನಿಷ್ಠೆಯ ರೂಪದಲ್ಲಿ ಸ್ಪಂದಿಸುತ್ತಾಳೆ. ಲಕ್ಷ್ಮಮ್ಮ ಕಲಿಯುಗದ ಸಾಧ್ವಿ. ದೇವಿಯ ಅವತರಿಸುವ ಕಷ್ಟದ ಮೂಲಕ ಸಮಾಜಕ್ಕೆ ಶ್ರದ್ಧೆ ನೀಡಿದಳು.
ಒಳ್ಳೆಯವರ ನೋವು ದೇವರ ದಂಡವಲ್ಲ, ದುರಭ್ಯಾಸದ ಲೋಕದಲ್ಲಿ ಶ್ರದ್ಧೆ ಉಳಿಸಲು ಇರುವ ಪರೀಕ್ಷೆ. ಕಲಿಯುಗದಲ್ಲಿ ಭಕ್ತನ ಪರೀಕ್ಷೆ ಹೆಚ್ಚು, ಆದರೆ ಫಲ ಹೆಚ್ಚು ಶಾಶ್ವತ. ದೇವರು ಕೆಲವರಿಗೆ ತಕ್ಷಣವೇ ಕರುಣೆ ತೋರುತ್ತಾನೆ, ಇತರರಿಗೆ ತಾಳ್ಮೆಯಂತೆ ಶಕ್ತಿ ಕೊಡುತ್ತಾನೆ.